ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ದೇವರನ್ನು ಕಾಣಬಹುದು ಸಂತರ ಮೂಲಕ, ಗುರುಗಳ ಮೂಲಕ, ಗುರುಗಳ ಒಂದು ಮಾರ್ಗದರ್ಶನದಿಂದ ದೇವರನ್ನು ಕಾಣಬಹುದು. ಹಾಗಾಗಿ ಸಂತರು ಹೀಗಿರಬೇಕು ಎಂಬ ವ್ಯಾಖ್ಯಾನದೊಂದಿಗೆ ನಾನು ನಿಮ್ಮ ಜೊತೆಗೆ ಎಂದು ಬಂದು ಸೇರಿದ್ದೇನೆ. ಇದು ಆದ ಒಂದು ಘಟನೆ ನೀವು ಕೇಳಿರ್ಬೋದು. ರಾಜೇಂದ್ರ ದಾಸ್ ಸಂತರು, ಶ್ರೀ ಶ್ರೀ ರಾಜೇಂದ್ರ ದಾಸ್ ಸಂತರು, ಮಹಾನ್ ಸಂತರು, ಮಥುರಾ ವೃಂದಾವನದ ಮದ್ಭಾಗವತದ ವ್ಯಾಖ್ಯಾನಕಾರರು. ಅವರ ಮದ್ಭಾಗವತ ಅದ್ವಿತೀಯ. ಒಂದು ದಿನ ಒಬ್ಬ ಬಾಲಕ ಓಡೋಡಿ ಬರ್ತಾನೆ. ನಾನು ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣಬೇಕು, ಠಾಕೂರ್ಜಿ, ಕೃಷ್ಣ ಪರಮಾತ್ಮ ಅಂದರೆ ಠಾಕೂರ್ಜಿಯನ್ನು ಕಾಣಬೇಕು, ದಯವಿಟ್ಟು ನನಗೆ ಠಾಕೂರ್ಜಿಯನ್ನು ತೋರಿಸ್ಕೊಡಿ ಅಂತ ಹೇಳಿಬಿಟ್ಟ. ನಮ್ಮ ರಾಜೇಂದ್ರ ದಾಸರವರು ಆ ಬಾಲಕನ, ಮುಗ್ಧ ಬಾಲಕನ ಇಚ್ಛೆಯನ್ನು ಕೇಳಿ ಖಂಡಿತ ಆಗತ್ತೆ, ದೇವರ ನಾಮಸ್ಮರಣೆಯನ್ನು ಮಾಡು ಅಂಥೇಳಿ ದ್ವಾದಶ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಆ ಮಂತ್ರವನ್ನು ಹೇಳಿಕೊಡ್ತಾರೆ. ಅವನು ಅಖಂಡವಾಗಿ ಜಪ ಮಾಡ್ತಾನೆ. ಒಂದು ರೀತಿ ದಿನ ದಿನ ಕಳೆದಂತೆ ಆತ ಒಬ್ಬ ಹುಚ್ಚು ಥರ ಆಗ್ತಾನೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ರೀತಿ ಮಂತ್ರವನ್ನು ಹಾಡ್ತಾ ಇರ್ತಾನೆ. ಮತ್ತು ಯಾವಾಗಲೂ ಶ್ರೀ ರಾಜೇಂದ್ರ ದಾಸ್ ಅವರು ಸಂತರು, ಗುರುಗಳು ಎಲ್ಲಿ ಓಡಾಡ್ತಾರೋ ಅವರ ಹಿಂದೆಯೇ ಓಡಾಡ್ತಿರ್ತಾರೆ. ಆಶ್ರಮದ ನಿವಾಸಿಗಳೆಲ್ಲ ಇವನೊಬ್ಬ ಹುಚ್ಚ. ಒಂದು ದಿನ ಠಾಕೂರ್ಜಿಯನ್ನು ಕಾಣಬೇಕು ಕಾಣಬೇಕು ಅಂತ ತವಕದಿಂದ ಮಂತ್ರ ಜಪ ಮಾಡುತ್ತಾ ಆಹಾರವನ್ನು ಬಿಡ್ತಾನೆ. ಆಹಾರವನ್ನು ಬಿಟ್ಟು ಅಷ್ಟೇ ಅಲ್ಲ, ಪುನಃ ರಾಜೇಂದ್ರ ದಾಸ್ ಸಂತರನ್ನ ಕೇಳ್ತಾನೆ, ನಾನು ಠಾಕೂರ್ಜಿಯನ್ನ, ಶ್ರೀಕೃಷ್ಣ ಪರಮಾತ್ಮನ ಕಣ್ಣಾರನ್ನ ನೋಡಬೇಕು. ಇವರು ದಿಗ್ಭ್ರಾಂತರಾಗ್ತಾರೆ. ರಾಜೇಂದ್ರ ದಾಸರು ಆಹಾರ ಬಿಟ್ಟಿದ್ದಾನೆ, ಕೃಶ ಆಗಿದ್ದಾನೆ, ಇನ್ನೇನು ಮಾಡುವುದು? ಕೆಲವರು ಆಶ್ರಮವಾಸಿಗಳು ಹೇಳ್ತಾರೆ, ಈತ ಕ್ಷೀಣ ಆಗ್ತಾ ಇದ್ದಾನೆ, ಮುಂದೆ ಏನಾದರೂ ಅವನ ಸಾವು ಆದರೆ ನಮಗೆ ಆಪಾದನೆ ಬರ್ತಾರೆ, ಅವರನ್ನ ಇಲ್ಲಿಂದ ಹೊರಟ್ರಿ, ಹೊರಗೆ ಅಟ್ಟಿರಿ ಅಂತ. ಮತ್ತು ದಿನ ಓಡಿ ಬರ್ತಾನೆ ಸಂತರ ಹತ್ರ. ನನಗೆ ಠಾಕೂರ್ಜಿ, ನಾನು ಅವರದ್ದೇ ಧ್ಯಾನ ಮಾಡ್ತಾ ಇದ್ದೇನೆ, ಅವರದ್ದೇ ಜಪ ಮಾಡ್ತಾ ಇದ್ದೇನೆ, ನಮೋ ಭಗವತೆ ವಾಸುದೇವ. ನಾನು ಇವತ್ತು ಈ ತನಕ ಆಹಾರವನ್ನು ಬಿಟ್ಟಿದ್ದೆ, ಈಗ ನಾನು ನೀರನ್ನು ಸಹ ಬಿಡ್ತೇನೆ. ಎಂಥ ಕಠಿಣವಾದ ನಿರ್ಧಾರ ಆ ಬಾಲಕನಂದು. ಆಶ್ರಮದ ಸುತ್ತಲೇ ಓಡಾಡ್ತಾ ಇದ್ದಾನೆ. ನಾನು ಠಾಕೂರ್ಜಿ ಕಾಣೋ ತನಕ ಈ ಆಶ್ರಮನ ಬಿಟ್ಟು ಹೋಗೋಲ್ಲ.
ಹೀಗೆ ನಡೀತಾ ಇದೆ, ದಿನಗಳು ಕಳೆದಿವೆ. ನಮ್ಮ ರಾಜೇಂದ್ರ ದಾಸ ಸಂತರು ಮಧ್ಯಾಹ್ನದ ವಿಶ್ರಾಮವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಹೊರಗಡೆ ಸೆಖೆ ಇದೆ. ಅಲ್ಲಿ ಮಲಗಿದಾಗ, ಇದು ಘಟನೆ ನಡೆದು ಸದ್ಯದಲ್ಲಿ, ಅದಕ್ಕಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮಲಗಿದ್ದಾರೆ, ವಿಶ್ರಾಂತಿ ಕೊಡ್ತಾ ಇದ್ದಾರೆ, ಸ್ವಲ್ಪ ಆಹಾರ ಪ್ರಸಾದ ಭೋಜನವನ್ನು ಸ್ವೀಕರಿಸ್ಕೊಂಡು. ಅಷ್ಟೊತ್ತಿಗೆ ಬಾ ಬಾಲಕ ಓಡೋಡಿ ಬಂದು ಅವರು ವಿಶ್ರಾಮವನ್ನು ಪಡೆದಿರುವಂಥ ಆಶ್ರಮದಲ್ಲಿ ಅವರ ಕೋಣೆಗೆ ಬಂದು ಬಾಗಿಲನ್ನು ತೆರೆದುಕೊಂಡು ಓಡೋಡಿ ಬರ್ತಾನೆ. ಮತ್ತು ಅಲ್ಲಿ ಸಂತರಾದಂಥ ಶ್ರೀ ರಾಜೇಂದ್ರ ದಾಸ್ಗಳು ವಿಶ್ರಾಂತಿ ಅಂದರೆ ನಿದ್ದೆ ಮಾಡ್ತಾ ಇದ್ದಾರೆ, ಶಯನ ಮಾಡ್ತಾ ಇದ್ದಾರೆ. ಆ ಹೊತ್ತಿಗೂ ಬಂದು ಸಹ ಅವರ ಕಾಲನ್ನು ಅಲ್ಲಾಡಿಸ್ತಾನೆ. ಗುರುಜಿ ಗುರುಜಿ, ಸ್ವಾಮಿ ಸ್ವಾಮಿ ಸ್ವಾಮಿ, ಮಹಾರಾಜ್ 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 ಅಂತ ಒಂದೇ ಕೊರಲಿಂದ ಹೇಳ್ತಾ ಇದ್ದಾನೆ. ಎಚ್ಚೆತ್ತು ಪಡ್ತಾರೆ, ಏನಾಯ್ತು ಏನಾಯ್ತು? ಇಲ್ಲ, ಇವತ್ತು ಧನ್ಯ ಆದೆ ಧನ್ಯ ಆದೆ ಧನ್ಯ ಆದೆ ಧನ್ಯ ಆದೆ. ಏನಾಯ್ತು? ಆ ಕೇಳ್ತಾರೆ, ಇಲ್ಲ ಠಾಕೂರ್ಜಿ, ಈಗ ತಾನೇ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಠಾಕೂರ್ಜಿ ನಿಮ್ಮ ಕೋಣೆಗೆ ಧಾವಿಸಿ ಬರ್ತಾ ಇರೋದು ಕಂಡೆ, ಆತನನ್ನ ಕಾಣಬೇಕು ಹೇಳ್ಕೊಂಡು ಇಲ್ಲಿ ಓಡೋಡಿ ಬಂದೆ. ನಿಮ್ಮ ಪಕ್ಕದಲ್ಲೇ ಠಾಕೂರ್ಜಿ ನಿಂತಿದ್ದಾನೆ, ಕೃಷ್ಣ ಪರಮಾತ್ಮ ನಿಂತಿದ್ದಾನೆ ನೋಡಿ ಅಂತ ಹೇಳ್ತಾನೆ. ರಾಜೇಂದ್ರ ದಾಸರಿಗೆ ಆಶ್ಚರ್ಯ, ಹೌದಾ? ಇಲ್ಲ ಗುರುಗಳೇ ನೋಡಿ, ಮಹಾರಾಜರೇ ನೋಡಿ, ಆ ಕೃಷ್ಣ ಪರಮಾತ್ಮ ಆ ಬಾಲಕನಿಗೆ ನಮೋ ಭಗವತಿ ವಾಸುದೇವಾಯ ಅಂತ ಮಂತ್ರ ಹೇಳ್ತಾ ಇದ್ದಾನೆ. ಕೃಷ್ಣ ಪರಮಾತ್ಮ ಆತನ ನನ್ನ ಕರೆದು ಅಪ್ಪುಗೆ ಮಾಡಿ ಆಲಿಂಗನ ಮಾಡ್ತಾನೆ. ಪುನಃ ಹೇಳ್ತಾನೆ, ಇವತ್ತು ಧನ್ಯ ಆದೆ, ನೀವು ಹೇಳಿದಂಥ ಮಂತ್ರ ನಮೋ ಭಗವತಿ ವಾಸುದೇವಾಯ ಮಂತ್ರದ ಫಲ ಒಂದು ಸಾಧನೆಗೆ ನಾನು ಮುಂದೆ ಇದೇ ಸಾಧನೆಯನ್ನು ಮುಂದುವರಿಸ್ತೇನೆ. ಆದರೆ ಇಲ್ಲಿ ನೋಡಿ ವೈಚಿತ್ರ, ಆ ಬಾಲಕನಿಗೆ ಕೃಷ್ಣ ಪರಮಾತ್ಮ ಭಗವತ್ ಪ್ರಾಪ್ತಿಯನ್ನು ಮಾಡಿಸಿದ್ದಾನೆ. ಮಾರ್ಗದರ್ಶನ ನೀಡಿದವರು ರಾಜೇಂದ್ರ ದಾಸ್ ಮಹಾರಾಜರು, ಶ್ರೀ ರಾಜೇಂದ್ರ. ಆದ್ರೆ ಅವರಿಗೆ ಪಕ್ಕದಲ್ಲಿ ನಿಂತರು ಅವ್ರಿಗೆ ಕಾಣ್ತಾ ಇಲ್ಲ. ಆ ಬಾಲಕನಿಗೆ ಭಗವತ್ ಪ್ರಾಪ್ತಿಯಾಗಿದೆ. ಹಾಗಾಗಿ ಭಗವತ್ ಪ್ರಾಪ್ತಿಯ ಮಾರ್ಗದರ್ಶನ ಕೊಟ್ಟರು, ದಾರಿ ಕೊಟ್ಟವರು ಶ್ರೀ ರಾಜೇಂದ್ರ ದಾಸ್ ಮಹಾರಾಜರು. ಅದರ ಅನುಸಂಧಾನ ಮಾಡಿದವನು ಆ ಬಾಲಕ. ಆ ಬಾಲಕನಿಗೆ ಶ್ರೀಕೃಷ್ಣನ ಠಾಕೂರ್ಜಿಯವರ ದರ್ಶನ ಆಯಿತು. ಇದು ಒಂದು ಗುರುಗಳ ಒಂದು ಮಾರ್ಗದರ್ಶನ. ಇಂಥ ಸಂತರು ನಮಗೆ ಮಾರ್ಗದರ್ಶನ ಮಾಡುವಂಥ ಸಾಧನಾ ಮಾರ್ಗದಲ್ಲಿ ಹೋಗುವಂಥ ಸಂತರು ನಂಬಬೇಕು. ಸಂತರೆಂದರೆ ಹೀಗಿರಬೇಕು ಅಂತ ನಾನು ನಿಮಗೆ ಈ ರೀತಿ ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು, ನಿಮ್ಮ ಯೂಟ್ಯೂಬ್ನಲ್ಲೂ ನೋಡ್ಬೋದು. ಶ್ರೀ ರಾಜೇಂದ್ರ ದಾಸ್ ಅದ್ಭುತವಾದಂಥ ಪ್ರವಚನವನ್ನು ಕೊಡ್ತಾರೆ. ಸಾಕ್ಷಾತ್ ಶ್ರೀ ಠಾಕೂರ್ಜಿ ಅವರ ದೇಹದಲ್ಲಿ ಮೈಯಲ್ಲಿ ಮೇಳೈಸಿದರೆ ರಾಜೇಂದ್ರ ದಾಸರ ಪ್ರವಚನ ಅಂದರೆ ಅದೊಂದು ಕಿಕ್ಕಿರಿದು ತುಂಬಿರುವಂಥ ಭಗವದ್ ಭಕ್ತರು. ಹಾಗಾಗಿ ಮಾರ್ಗದರ್ಶನ ಕೊಟ್ಟು ಆತನಿಗೆ ಠಾಕೂರ್ಜಿಯವರ ದರ್ಶನ ಮಾಡಿಕೊಟ್ಟವರು ಶ್ರೀ ರಾಜೇಂದ್ರ ದಾಸ್. ರಾಜೇಂದ್ರ ದಾಸರಿಗೆ ಸ್ವತಃ ತಾವು ಇಷ್ಟು ಸಾಧನೆ ಮಾಡ್ತಾರೆ, ಪಕ್ಕದಲ್ಲಿರುವಂಥ ಕೃಷ್ಣ ಪರಮಾತ್ಮ ಠಾಕೂರ್ಜಿ ಕಾಣಲಿಲ್ಲ, ಆ ಬಾಲಕನಿಗೆ ಕಾಣ್ತು. ಹಾಗಾಗಿ ಭಗವತ್ ಪ್ರಾಪ್ತಿ ಹೇಗೆ ಆಗಬೇಕು, ಯಾರಿಗೆ ಆಗಬೇಕು, ಅದು ಸಾಧನೆ ಮೇಲೆ ಅವಲಂಬಿಸದೆ ಮಾರ್ಗದರ್ಶನವನ್ನು ನೀಡುವಂಥ ಗುರುಗಳು ಹೀಗೆ ಇರಬೇಕು. ಹಾಗಾಗಿ ಸಂತರೆಂದರೆ ಹೀಗಿರಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ.